ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಕೃಷಿ ಪ್ರಾಣಿಗಳ ದಿನ ಅಥವಾ national farm animal day. ಹಸುಗಳಿಂದ ಕೋಳಿ, ಕೃಷಿ ಪ್ರಾಣಿಗಳು ಕೃಷಿಗೆ ಅತ್ಯಗತ್ಯ. ಅವರು ಮಾಂಸ, ಮೊಟ್ಟೆ ಮತ್ತು ಡೈರಿಗಳನ್ನು ಒದಗಿಸುತ್ತಾರೆ ಮತ್ತು ಭೂಮಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತಾರೆ. ಪ್ರಪಂಚದಾದ್ಯಂತ ಹಾಲು, ಮೊಟ್ಟೆ, ಮಾಂಸ ಮತ್ತು ಇತರ ಉತ್ಪನ್ನಗಳನ್ನು ಒದಗಿಸಲು ಕೃಷಿ ಪ್ರಾಣಿಗಳನ್ನು ಇರಿಸಲಾಗುತ್ತದೆ. ಆದರೆ ಅನೇಕ ಕೃಷಿ ಪ್ರಾಣಿಗಳನ್ನು ಕಳಪೆಯಾಗಿ ಪರಿಗಣಿಸಲಾಗುತ್ತದೆ ಮತ್ತು ಭಯಾನಕ ಪರಿಸ್ಥಿತಿಗಳಲ್ಲಿ ಇರಿಸಲಾಗುತ್ತದೆ. ರಾಷ್ಟ್ರೀಯ ಕೃಷಿ ಪ್ರಾಣಿಗಳ ದಿನವು ಈ ಸಂತೋಷಕರ ಮತ್ತು ಪ್ರಮುಖ ಜೀವಿಗಳಿಗೆ ಮೆಚ್ಚುಗೆಯನ್ನು ತೋರಿಸಲು ಮತ್ತು ಜಾಗೃತಿ ಮೂಡಿಸಲು ಅವಕಾಶವನ್ನು ತರುತ್ತದೆ. ರಾಷ್ಟ್ರೀಯ ಕೃಷಿ ಪ್ರಾಣಿಗಳ ದಿನದ ಇತಿಹಾಸ. ಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದೆ ಅಥವಾ ಅದಕ್ಕಿಂತ ಹೆಚ್ಚಿನ ಸಮಯದ ಹಿಂದೆ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಸಾಕಲು ಸಮುದಾಯಗಳಲ್ಲಿ ನೆಲೆಸಿದಾಗ ಜನರು ತಮ್ಮನ್ನು ತಾವು ಬೆಂಬಲಿಸುವ ಮೊದಲ ವಿಧಾನಗಳಲ್ಲಿ ಬೇಸಾಯವು ಒಂದು. ಸಾವಿರಾರು ವರ್ಷಗಳಿಂದ ಕುಟುಂಬಗಳಿಂದ ಸಾಕಣೆ ಕೇಂದ್ರಗಳನ್ನು ಇರಿಸಲಾಗಿತ್ತು ಮತ್ತು ಪ್ರಾಣಿಗಳನ್ನು ಬದುಕುಳಿಯುವ ಪ್ರಮುಖ ಭಾಗವಾಗಿ ಪರಿಗಣಿಸಲಾಗಿದೆ. ದುರದೃಷ್ಟವಶಾತ್, ಆಧುನಿಕ ಕಾಲವು ದೊಡ್ಡದಾದ ಮತ್ತು ದೊಡ್ಡದಾದ ಫಾರ್ಮ್ಗಳನ್ನು ತಂದಿದೆ, ಅದು ಫ್ಯಾಕ್ಟರಿ ಕೃಷಿಯ ಅಭ್ಯಾಸಗಳಿಗೆ ತಿರುಗಿದೆ, ಅಲ್ಲಿ ಪ್ರಾಣಿಗಳನ್ನು ಕಡಿಮೆ ಮಾನವೀಯವಾಗಿ ಪರಿಗಣಿಸಲಾಗಿದೆ. ಇದರರ್ಥ ಅವರು ಅನಾರೋಗ್ಯಕರ ಬೆಳವಣಿಗೆಯ ಹಾರ್ಮೋನ್ಗಳಿಗೆ ಒಡ್ಡಿಕೊಳ್ಳುತ್ತಾರೆ, ರೋಗವು ಪ್ರಚಲಿತದಲ್ಲಿರುವ ಸಣ್ಣ ಸ್ಥಳಗಳಲ್ಲಿ ಇರಿಸಲಾಗುತ್ತದೆ ಅಥವಾ ಸಾಮಾನ್ಯವಾಗಿ ಕಡಿಮೆ ಗುಣಮಟ್ಟದ ಜೀವನವನ್ನು ಒದಗಿಸಲಾಗುತ್ತದೆ. ಈ ಕೃಷಿ ಪ್ರಾಣಿಗಳು ಜಗತ್ತಿಗೆ ಎಷ್ಟು ಮುಖ್ಯ ಮತ್ತು ಅವು ಮಾನವೀಯವಾಗಿ ಪರಿಗಣಿಸಲು ಎಷ್ಟು ಅರ್ಹವಾಗಿವೆ ಎಂಬುದನ್ನು ತೋರಿಸಲು ರಾಷ್ಟ್ರೀಯ ಕೃಷಿ ಪ್ರಾಣಿಗಳ ದಿನ ಇಲ್ಲಿದೆ. ರಾಷ್ಟ್ರೀಯ ಕೃಷಿ ಪ್ರಾಣಿಗಳ ದಿನವನ್ನು ಹೇಗೆ ಆಚರಿಸುವುದು? ರಾಷ್ಟ್ರೀಯ ಕೃಷಿ ಪ್ರಾಣಿಗಳ ದಿನವು ಈ ವಿಶಿಷ್ಟ ಮತ್ತು ಪ್ರಮುಖ ಜೀವಿಗಳ ಬಗ್ಗೆ ಆಸಕ್ತಿದಾಯಕ ವಿಷಯಗಳನ್ನು ಆನಂದಿಸಲು ಮತ್ತು ಆಚರಿಸಲು ವಿವಿಧ ಅವಕಾಶಗಳನ್ನು ಒದಗಿಸುತ್ತದೆ. ದಿನವನ್ನು ಆಚರಿಸಲು ಈ ಕೆಲವು ವಿಚಾರಗಳೊಂದಿಗೆ ಆನಂದಿಸಿ. ಪ್ರಾಣಿಗಳೊಂದಿಗೆ ವರ್ಕಿಂಗ್ ಫಾರ್ಮ್ ಅನ್ನು ಭೇಟಿ ಮಾಡಿ. ರಾಷ್ಟ್ರೀಯ ಕೃಷಿ ಪ್ರಾಣಿಗಳ ದಿನದ ಗೌರವಾರ್ಥವಾಗಿ ಕೆಲವು ಕೆಲಸ ಮಾಡುವ ಸಾಕಣೆ ಕೇಂದ್ರಗಳು ಸಮುದಾಯದ ಜನರು ತಮ್ಮ ಫಾರ್ಮ್ಗಳಿಗೆ ಭೇಟಿ ನೀಡಲು ಮತ್ತು ಅವರೊಂದಿಗೆ ನಿಕಟವಾಗಿ ಮತ್ತು ವೈಯಕ್ತಿಕವಾಗಿ ಕೃಷಿ ಪ್ರಾಣಿಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಆಯ್ಕೆಗಳನ್ನು ನೀಡುತ್ತವೆ. ಕೋಳಿಗಳು, ಆಡುಗಳು ಅಥವಾ ಹಂದಿಗಳಿಗೆ ಚಿಕಿತ್ಸೆ ನೀಡುವ ವಿಧಾನವನ್ನು ಮಕ್ಕಳು ಸಾಮಾನ್ಯವಾಗಿ ನೋಡಬಹುದು ಮತ್ತು ಬಹುಶಃ ಸ್ವಲ್ಪ ಸಾಕುಪ್ರಾಣಿಗಳ ಮೃಗಾಲಯವೂ ಸಹ ಇರುತ್ತದೆ. ಅಲ್ಲಿ ಅವರು ಅವರಿಗೆ ಆಹಾರವನ್ನು ನೀಡಬಹುದು, ಅವರ ತುಪ್ಪಳವನ್ನು ಅನುಭವಿಸಬಹುದು ಮತ್ತು ಮೋಜು ಮಾಡಬಹುದು. ಮಿಚಿಗನ್ನ ಚೆಲ್ಸಿಯಾದಲ್ಲಿರುವ ಬಾರ್ನ್ ಅಭಯಾರಣ್ಯವು ನಿರ್ಲಕ್ಷ್ಯ ಅಥವಾ ನಿಂದನೆಯಿಂದ ರಕ್ಷಿಸಲ್ಪಟ್ಟ ಕೃಷಿ ಪ್ರಾಣಿಗಳನ್ನು ಭೇಟಿ ಮಾಡಲು ಉತ್ತಮ ಸ್ಥಳವಾಗಿದೆ. ದೇಣಿಗೆ ನೀಡಿ. ರಾಷ್ಟ್ರೀಯ ಫಾರ್ಮ್ ಅನಿಮಲ್ಸ್ ಡೇಗೆ ಬೆಂಬಲವನ್ನು ತೋರಿಸಲು ಒಂದು ಸೂಪರ್ ಮಾರ್ಗವೆಂದರೆ ಅವುಗಳನ್ನು ರಕ್ಷಿಸಲು ಮತ್ತು ಸಹಾಯ ಮಾಡಲು ಕೆಲಸ ಮಾಡುವ ಚಾರಿಟಿ ಅಥವಾ ಸಂಸ್ಥೆಗೆ ದೇಣಿಗೆ ನೀಡುವುದು.
ಈ ದತ್ತಿಗಳು ಕೃಷಿ ಪ್ರಾಣಿಗಳು ಮತ್ತು ಇತರ ಪ್ರಾಣಿಗಳ ದುರುಪಯೋಗ ಮತ್ತು ನಿಂದನೆಯನ್ನು ತಡೆಗಟ್ಟಲು ಕೆಲಸ ಮಾಡುತ್ತವೆ. ಈ ಕೆಲವು ಲಾಭರಹಿತ ಸಂಸ್ಥೆಗಳು ಸೇರಿವೆ. ಮಾನವೀಯ ಕೃಷಿ ಸಂಘ. ಈ ಸಂಸ್ಥೆಯನ್ನು ಒಂದು ಸಾವಿರದ ಒಂಬೈನೂರ ಎಂಬತ್ತೈದು ರಲ್ಲಿ ಸ್ಥಾಪಿಸಲಾಯಿತು ಮತ್ತು ಅಂದಿನಿಂದ ಕಾರ್ಖಾನೆಯ ಕೃಷಿಯ ಅಪಾಯಗಳನ್ನು ತಡೆಗಟ್ಟಲು ಕೆಲಸ ಮಾಡುತ್ತಿದೆ. ಅವರ ಕಾರ್ಯಕ್ರಮಗಳಲ್ಲಿ ಕರುವಿನ ಬಹಿಷ್ಕಾರ, ಕೃಷಿ ಪ್ರಾಣಿಗಳ ರಕ್ಷಣೆ ಮತ್ತು ಕಸಾಯಿಖಾನೆ ನಿಯಮಗಳಿಗೆ ಹೋರಾಟ ಸೇರಿವೆ. American Society for the Prevention of Cruelty to Animals A S P C A. ಈ ಅಮೆರಿಕನ್ ಸಂಸ್ಥೆ ಸಾಕುಪ್ರಾಣಿಗಳ ಸಂತಾನೋತ್ಪತ್ತಿ ಮತ್ತು ಕೃಷಿ ಪ್ರಾಣಿಗಳು ಸೇರಿದಂತೆ ಎಲ್ಲಾ ಪ್ರಾಣಿಗಳನ್ನು ರಕ್ಷಿಸಲು ಕೆಲಸ ಮಾಡುತ್ತದೆ. ಕೊಟ್ಟಿಗೆಯ ಅಭಯಾರಣ್ಯ. ಈ ಸಂಸ್ಥೆಯು ನಿರ್ಲಕ್ಷಿಸಲ್ಪಟ್ಟ ಅಥವಾ ದುರುಪಯೋಗಪಡಿಸಿಕೊಂಡ ಕೃಷಿ ಪ್ರಾಣಿಗಳಿಗೆ ಸುರಕ್ಷಿತ ಧಾಮವನ್ನು ಒದಗಿಸುತ್ತದೆ. ಪ್ರಾಣಿಗಳಿಗೆ ಪುನರ್ವಸತಿ ಮತ್ತು ಆರೈಕೆ ನೀಡುವುದರಿಂದ ಅವುಗಳನ್ನು ದತ್ತು ಪಡೆಯಬಹುದು ಮತ್ತು ಪ್ರಾಯೋಜಿಸಬಹುದು. ಪ್ರಾಣಿಗಳಿಗೆ ಕರುಣೆ. ಪ್ರಾಣಿಗಳ ಸಂಕಟವನ್ನು ಕಡಿಮೆ ಮಾಡುವ ಮೂಲಕ ಪ್ರಾಣಿಗಳ ಮೇಲಿನ ಕ್ರೌರ್ಯದ ಅಭ್ಯಾಸವನ್ನು ತಡೆಗಟ್ಟಲು ಈ ಚಾರಿಟಿ ಕೆಲಸ ಮಾಡುತ್ತದೆ ಮತ್ತು ಪ್ರಾಣಿ ಉತ್ಪನ್ನಗಳಿಗೆ ಕಾರ್ಯಸಾಧ್ಯವಾದ ಪರ್ಯಾಯಗಳನ್ನು ಮಾಡಲು ಕೆಲಸ ಮಾಡುತ್ತದೆ. ಧನ್ಯವಾದಗಳು.